ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಉಲ್ಲನ್ನು ಉಪಯೋಗಿಸ್ಕೊಂಡು ಸುಂದರವಾಗಿರೋ ಒಂದು ಟೆಡ್ಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಉಲ್ಲನ್ನು ಉಪಯೋಗಿಸ್ಕೊಂಡು ಟೆಡ್ಡಿನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಉಲ್ಲನ್ನು ಹೀಗೆ ಹೀಗೆ ಹಿಡ್ಕೊಂಡು ಹೀಗೆ ಸುತ್ಕೋಬೇಕು. ನೋಡಿ, ನಾನು ಒಟ್ಟು ನೂರು ರೌಂಡ್ಗಳನ್ನು ಸುತ್ತಿದ್ದೀನಿ. ಇನ್ನೊಂದು ಏಳೆಂಟು ರೌಂಡ್ ಜಾಸ್ತಿನೇ ಸುತ್ತಾ ಇದ್ದೀನಿ. ಇವಾಗ ದಾರಾನ ಹೀಗೆ ಕಟ್ ಮಾಡ್ಕೊಂಡ್ಬಿಟ್ಟು ನಂತರ ಒಂದಿಷ್ಟು ದಾರಾನ ಹೀಗೆ ಬಿಡ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಜಾರಿಸ್ಕೊಂಡು ನಂತರ ಹೀಗೆ ಮಧ್ಯದಲ್ಲಿ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ.
ನಂತರ ನೋಡಿ, ಎರಡೂ ಸೈಡು ಹೀಗೆ ಕಟ್ ಮಾಡ್ತಾಯಿದ್ದೀನಿ. ನಂತರ ಹೀಗೆ ಓಪನ್ ಮಾಡಿಕೊಂಡು ಮತ್ತೆ ಎಲ್ಲರೂ ಒಂದು ಸಾರಿ ದಾರ ಇದ್ದರೆ ಹೀಗೆ ಸೇರಿಸ್ಕೊಂಡಿದ್ರೆ ಹೀಗೆ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಹೀಗೆ ಟ್ರಿಮ್ ಮಾಡ್ಕೊಳ್ಳೋಣ, ಎಲ್ಲ ದಾರನೂ ಒಂದೇ ಸೈಜ್ಗಿರೋ ಹಾಗೆ. ಇವಾಗ ಹೀಗೆ ರೌಂಡ್ ಶೇಪ್ ಮಾಡ್ಕೋಬೇಕು. ನೋಡಿ, ಇವಾಗ ದೊಡ್ಡದಾದ ಒಂದು ಪೋಮ್ ಪೋಮ್ ಬಾಲ್ ರೆಡಿಯಾಗಿದೆ. ಇವಾಗ ಪುಟ್ಟ ಪುಟ್ಟದು ಒಟ್ಟು ಮೂರು ಪೋಮ್ ಪೋಮ್ ಬಾಲ್ಗಳನ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅದೇ ರೀತಿಯಾಗಿ ನಾನಿಲ್ಲಿ ಇದು ಎರಡು ಸ್ವಲ್ಪ ಚಿಕ್ಕದು ಅಂದರೆ ಮೂವತ್ತೊಂಬತ್ತು ರೌಂಡನ್ನು ಹಾಕಿ ಮಾಡ್ಕೊಂಡಿದ್ದೀನಿ. ಇದನ್ನು ಐವತ್ತು ರೌಂಡ್ ಹಾಕಿ ಪೋಮ್ ಪೋಮ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ದೊಡ್ಡ ಪೋಮ್ ಪೋಮ್ನ ತಗೋಬೇಕು. ತಗೊಂಡು ನೋಡಿ, ನಾನಿಲ್ಲಿ ಈ ಸೈಡ್ಗೆ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ಗ್ಲೂನ ಹಾಕಿಬಿಟ್ಟು ಇದೊಂದು ಪೋಮ್ ಪೋಮ್ನ ತಗೊಂಡು ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ ಹೀಗೆ.
ನಂತರ ಅದರ ಆಪೋಸಿಟ್ ಸೈಡ್ಗೂ ಸಹ ಹೀಗೆ ಗ್ಲೂನ ಹಾಕಿಬಿಟ್ಟು ಮತ್ತೊಂದು ಪೋಮ್ ಪೋಮ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಬರುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ, ನಾವು ಈ ಪಾರ್ಟೆಲ್ಲ ಏನಿರುತ್ತೆ ಇದನ್ನೆಲ್ಲ ಇನ್ನೂ ಟ್ರಿಮ್ ಮಾಡ್ಕೋಬೇಕಾಗತ್ತೆ. ಹೀಗೆ ಈ ಸೆಂಟರಲ್ಲೂ ಅಷ್ಟೇ ನಾನು ಹೀಗೆ ಗ್ಲೂನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈ ಮತ್ತೊಂದು ಪೋಮ್ ಪೋಮ್ ಏನಿರುತ್ತೆ ಅದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಒಂದು ಸಲ ಕ್ಲೀನಾಗಿ ಟ್ರಿಮ್ ಮಾಡ್ಕೊಳ್ಳೋಣ ಇಲ್ಲೆಲ್ಲ. ನೋಡಿ, ಇಲ್ಲೆಲ್ಲ ಕ್ಲೀನಾಗಿ ಟ್ರಿಮ್ ಆಗಿದೆ. ಇವಾಗ ಈ ಈ ಪಾರ್ಟ್ಗೆ ನಾನು ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ನಂತರ ಈ ರೀತಿ ಐ ಏನು ಸಿಗತ್ತೆ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ ಹೀಗೆ. ಈ ಕಡೆನೂ ಅಷ್ಟೇ. ಹೀಗೆ ನೀಟಾಗಿ ಒಳಗಡೆ ಹೋಗೋ ಹಾಗೆ ಸ್ಟಿಕ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಈ ನಾವು ಪೋಮ್ ಪೋಮ್ನ ಹಾಕಿರ್ತೀವಲ್ಲ, ಅರ್ಧ ಭಾಗದಲ್ಲಿ ಹೀಗೆ ಸಿ ಹೀಗೆ ಮೌತ್ ಪಾರ್ಟ್ ಏನು ಬರುತ್ತೆ ಅಲ್ಲಿ ಈ ರೀತಿ ಒಂದು ಪೀಸ್ ಮೌತನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸಾರಿ ಮತ್ತೊಂದು ಸಾರಿ ಹೀಗೆ ನೀಟಾಗಿ ಟ್ರಿಮ್ ಮಾಡ್ಕೊಬಿಡೋಣ. ಎಲ್ಲೆಲ್ಲಾರು ದಾರ ಉದ್ದ ಉಲ್ಲನ್ ಉದ್ದ ಅನಿಸಿದರೆ ಅಲ್ಲೆಲ್ಲ ಕ್ಲೀನಾಗಿ ಟ್ರಿಮ್ ಮಾಡ್ಕೊಬಿಡಬೇಕು.
ಇವಾಗ ನೋಡಿ, ಮತ್ತೆ ಉಲ್ಲನ್ನು ತಗೊಂಡು ಹೀಗೆ ನಾಲ್ಕು ಎಳೆ ಮಾಡ್ಕೋತಾ ಇದ್ದೀನಿ. ನಂತರ ಕಟ್ ಮಾಡಿಬಿಟ್ಟು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನಂತರ ಟೆಡ್ಡಿದು ಈ ಈ ಸೆಂಟರ್ ತಲೆ ಪಾರ್ಟ್ ಏನಿರುತ್ತೆ ಅಲ್ಲಿಗೆ ಸ್ವಲ್ಪ ಚೆನ್ನಾಗಿ ಗ್ಲೂನ ಹಾಕಿಬಿಟ್ಟು ಇದನ್ನು ಹೀಗೆ ಸ್ಟಿಕ್ ಮಾಡಿ ಈ ಪಾರ್ಟ್ನ ಹೀಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಸುಂದರವಾದ ಟೆಡ್ಡಿ ರೆಡಿಯಾಗಿದೆ. ಇದನ್ನು ಕಾರ್ಗೆ ಮಿರರಲ್ಲೆಲ್ಲ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ಯೂಟ್ ಟೆಡ್ಡಿ ರೆಡಿಯಾಗಿದೆ. ನೋಡಿ, ಕಣ್ಣು ಸಹ ಇದು ಈ ಕಡೆ ಈ ಕಡೆ ಮಾಡಿದರೆ ಹೇಗೆ ಕ್ರಾಸ್ ಆಗುತ್ತೆ ನೋಡಿ, ಆ ಕಡೆ ಈ ಕಡೆ ತಿರುಗತ್ತೆ. ಇದು ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಟೆಡ್ಡಿನ ಹೇಗೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದು ನಿಮಗೆಲ್ಲ ಗೊತ್ತಾಯ್ತಲ್ವಾ? ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಟೆಡ್ಡಿನ ಮಾಡಿ ತಮ್ಮ ಕಾರುಗಳಿಗೆಲ್ಲ ಹಾಕ್ಕೊಳ್ಳೋದಕ್ಕೆ ಆಗತ್ತೆ ಮತ್ತು ಅಥವಾ ಕೀ ಚೈನ್ ಆಗಿಯೂ ಸಹ ಇದನ್ನು ಬಳಸ್ಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.